ಕಿಲ್ಲರ್ ಬಿಎಂಟಿಸಿಗೆ ಮತ್ತೆರಡು ಬಲಿಯಾಗಿದೆ. ಬಿಎಂಟಿಸಿ ಬಸ್ ಹರಿದು ಇಬ್ಬರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಬನಶಂಕರಿ ಠಾಣಾ ವ್ಯಾಪ್ತಿಯ ಸೀತಾ ಸರ್ಕಲ್ ಬಳಿ ನಡೆದಿರುವಂತಹ ದುರ್ಘಟನೆ ಇದು. ವಿಷ್ಣು ಮತ್ತು ಅನಿಲ್ ಕುಮಾರ್ ಮೃತ ದುರ್ದೈವಿಗಳು. ಎರಡು ಬಿಎಂಟಿಸಿ ಬಸ್ಗಳ ನಡುವೆ ಆಟೋ ಕೂಡ ಸಿಲುಕಿಕೊಂಡು ನಜ್ಜುಗುಜ್ಜಾಗಿದೆ. ಪರಿಣಾಮ ಆಟೋ ಚಾಲಕ ಕೂಡ ಸಾವನ್ನಪ್ಪಿದ್ದಾರೆ. ಆ ಆಟೋದಲ್ಲಿ ಹೋಗ್ತಾ ಇದ್ದಂತಹ ಪ್ರಯಾಣಿಕ ಕೂಡ ಸಾವನ್ನಪ್ಪಿದ್ದಾರೆ. ನೋಡಿ, ಬಿಎಂಟಿಸಿ ಅವರ ರ್ಯಾಶ್ ಡ್ರೈವಿಂಗ್ ನೆಗ್ಲಿಜೆನ್ಸಿ ಯಾವ ಪರಿಪ್ರಮಾಣದಲ್ಲಿದೆ ಅಂದರೆ ಇನ್ನೆಷ್ಟು ಬಲಿ ಬೇಕು ಅಂತ ನಾವು ಯಾವಾಗಲೂ ಹೇಳ್ತೀವಲ್ಲ, ಅದೇ ರೀತಿ ಈಗಲೂ ಕೂಡ ಆ ಪ್ರಶ್ನೆ ಮನೆ ಮಾಡ್ತಾ ಇದೆ. ಇಬ್ಬರು ಓವರ್ಟೇಕ್ ಮಾಡ್ಕೊಂಡು ಹೋಗಿದ್ದಾರೆ. ಇವರಿಬ್ಬರ ಮಧ್ಯದಲ್ಲಿ ಸಿಕ್ಕಾಕೊಂಡಂತಹ ಆಟೋ ಚಾಲಕ ಆತ ಕೂಡ ಪ್ರಾಣ ಬಿಟ್ಟಿದ್ದಾನೆ, ಜೊತೆಗೆ ಪ್ರಯಾಣಿಕ ಕೂಡ ಪ್ರಾಣ ಬಿಟ್ಟಿದ್ದಾನೆ. ಇಂತಹದ್ದೊಂದು ದುರ್ಘಟನೆ ಸಂಭವಿಸಿರೋದು ಬನಶಂಕರಿ ಠಾಣಾ ವ್ಯಾಪ್ತಿಯ ಸೀತಾ ಸರ್ಕಲ್ನಲ್ಲಿ. ಮೃತರು ವಿಷ್ಣು ಮತ್ತು ಅನಿಲ್ ಕುಮಾರ್ ಅಂತ ಗೊತ್ತಾಗಿದೆ. ಸದ್ಯ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಎಲ್ಲ ವಿವರವನ್ನು ಪಡ್ಕೊಳ್ತಾ ಇದ್ದು ಆ ಮೃತದೇಹಗಳನ್ನ ಪೋಸ್ಟ್ ಮಾರ್ಟಮ್ಗಾಗಿ ಈಗ ತೆಗೆದುಕೊಂಡು ಹೋಗುವಂತಹ ಪ್ರಕ್ರಿಯೆಗಳು ಕೂಡ ಆಗ್ತಾ ಇದೆ. ಕೆಲ ಹೊತ್ತು ಅಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಉಂಟಾಯಿತು. ಸಹಜವಾಗಿ ಅಪಘಾತ, ವಾಹನಗಳು ನಿಂತುಬಿಟ್ಟಂತಹ ಸಂದರ್ಭದಲ್ಲಿ ಅಂತಹ ಟ್ರಾಫಿಕ್ ಸಮಸ್ಯೆಗಳು ಸಾಮಾನ್ಯ. ಅದೇ ರೀತಿಯಾದಂತಹ ಪರಿಸ್ಥಿತಿ ಆಯಿತು. ಕೆಲ ಹೊತ್ತಿನ ನಂತರ ಟ್ರಾಫಿಕ್ ಕ್ಲಿಯರ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದರು. ಬಿಎಂಟಿಸಿ ಚಾಲಕರಿಗೆ ಎಷ್ಟು ಎಚ್ಚರಿಕೆಯನ್ನು ಕೊಡಬೇಕು?
ಸದ್ಯ ನಾನು ಇನ್ಸಿಡೆಂಟ್ ನಡೆದಿರುವಂಥ ಸ್ಥಳದಲ್ಲಿದ್ದೇನೆ. ಈ ಸಿಗ್ನಲ್ನಲ್ಲಿ ಆಟೋ ನಿಲ್ಲಿಸಿರುವಂಥ ಸಂದರ್ಭದಲ್ಲಿ ಎರಡು BMTC ಬಸ್ಗಳ ನಡುವೆ ಆಟೋ ಸಿಲುಕಿಸಿಕೊಂಡಂಥ ಪರಿಣಾಮ ಘಟನೆಯಲ್ಲಿ ಪ್ರಯಾಣಿಕ ವಿಷ್ಣು ಪ್ರಸಾದ್ ಮತ್ತೆ ಆಟೋ ಚಾಲಕ ಅರುಣ್ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ನಡೆದಿರುವಂಥದ್ದು. ಈಗಾಗಲೇ ಘಟನಾ ಸ್ಥಳಕ್ಕೆ ಬನಶಂಕರಿ ಸಂಚಾರಿ ಪೊಲೀಸರು ಭೇಟಿ ನೀಡಿದ್ದು, ಸದ್ಯ ಮೃತರನ್ನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗಾಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿರುವಂಥದ್ದು. ಆ ಬೆಳಿಗ್ಗೆ 12 ಗಂಟೆ ನಡುವೆ ನಡೆದಿರುವಂಥ ಘಟನೆ. ಈ ಬಗ್ಗೆ ಪ್ರತ್ಯಕ್ಷದರ್ಶಿಗಳು ಕೂಡ ನನ್ನ ಜೊತೆ ಇದ್ದಾರೆ. ಸರ್, ಎಷ್ಟು ಗಂಟೆಗೆ ಆಯ್ತು
ಸರ್? ಅಲ್ಲೇ 12 ಗಂಟೆ ಇರ್ಬೇಕು, 12, 12:30 ಇರ್ಬೇಕು ಸರ್. ನಾನು ಆ ಬಸ್ಸಿಂದ ಇದ್ದೆ ಅಷ್ಟೇ, ಆವಾಗಲಿಂದ ಇನ್ನೂ ಇಲ್ಲೇ ಇದ್ದೀನಿ, ಹೋಗಿಲ್ಲ ಸರ್. ಈಗ ನಾವೇ ಆಟೋದ ಎತ್ತಿ ಕಿತ್ತು ಹಾಕಿ ಆಮೇಲೆ ಟ್ರಾಫಿಕ್ ಕಂಟ್ರೋಲ್ಗೆಲ್ಲ ಫೋನ್ ಮಾಡಿ ಎಲ್ಲನೂ ಕರ್ಸ್ಕೊಂಡು ಇದು ಮಾಡಿದೆ ಸರ್.
ಸರ್, ಇನ್ಸಿಡೆಂಟ್ ಹೆಂಗಾಯ್ತು
ಸರ್? ಮುಂದೆ BMTC bus ನಿಲ್ಲಿಸಿದ್ದೆ ಸರ್. ಹಿಂದೆ ಮಧ್ಯದ ಆಟೋ ನಿಂತಿತ್ತು, ಇಲ್ಲಿಂದ BMTC ಬಂದು ಹೊಡೆದ ಫಾಸ್ಟಾಗಿ ಬಂತು, ಬ್ರೇಕ್ನೇ ಹೊಡಿಲಿಲ್ಲ ಅವನು. ಬಂದಂಗೆ ಹೊಡೆದ ತಕ್ಷಣ ಮಧ್ಯೆ ಹೋಗಿ ಕಚ್ಕೋತ ಆಟೋ, ಮುಂದೆ ಬಸ್ಗೂ ಕಚ್ಕೋತು.
ಸರ್? ಆಟೋದಲ್ಲಿ ಆ ಸಂದರ್ಭದಲ್ಲಿ ಪ್ರಯಾಣಿಕರು ಇದ್ರ ಹೆಂಗ?
ಪ್ಯಾಸೆಂಜರ್ ಇದ್ರು ಸರ್, ಪ್ಯಾಸೆಂಜರ್ ಇದ್ದರು. ಒಂದು 65 70 ಏಜ್ ಇತ್ತು. ಹೌದು, ಪ್ಯಾಸೆಂಜರ್ ಇದ್ರು ಸರ್.
ಅಂದ್ರೆ BMTC ಗುದ್ದಿದ ಪರಿಣಾಮಕ್ಕೆ ಇಬ್ರು ಕೂಡ ಸ್ಥಳದಲ್ಲೇ, ಆಟೋ ಚಾಲಕ ಮತ್ತೆ ಪ್ರಯಾಣಿಕರು ಇಬ್ರು ಕೂಡ
ಅಲ್ಲೇ ಸ್ಪಾಟ್ ಸರ್, ಹೊಡೆದ ತಕ್ಷಣ ಸ್ಪಾಟ್ ಆಗಿದ್ದಾರೆ. ತಲೆ ಬುಣಿ ಏನಿಲ್ಲ, ಜಜ್ಜು ತಲೆ ಬುಣಿ ಫುಲ್ ಓಪನ್ ಜಜ್ಜು ಹೋಗ್ಬಿಡಿ ತಲೆ.
ಮೇಲ್ನೋಟಕ್ಕೆ ನೀವು ಕಂಡಂಗೆ BMTC ಚಾಲಕರ ನಿರ್ಲಕ್ಷ್ಯ ಈ ಒಂದು ಘಟನೆಗೆ ಕಾರಣ.
ಹೌದು ಸರ್, BMTC ಡ್ರೈವರ್ದೇ ನಿರ್ಲಕ್ಷ್ಯ, ಇಬ್ರದ್ದು ತಪ್ಪೈತೆ, ಇಬ್ರದ್ದು ತಪ್ಪೈತೆ.
ಅಂದ್ರೆ ಎರಡು BMTCಗಳ ಮಧ್ಯೆ ಈ ಆಟೋ ನಿಂತಿತ್ತಾ ಹೇಗೆ ಸರ್?
ಮೋಸ ಮುಂದೆ BMTC bus ನಿಂತಿತ್ತು ಸರ್, ಇನ್ನು ಮಧ್ಯದಲ್ಲಿ ಆಟೋ ನಿಂತಿತ್ತು, ಅವನಿಂದ ಬಸ್ ಬಂದು ಹೊಡೆದಿದ್ದು. ಮಧ್ಯದಲ್ಲಿ ಇತ್ತು ಆಟೋ, ಅವ್ನು ನಿಲ್ಸಿಲ್ಲ ಅಂದ್ರೆ ಇವ್ನು ನಿಲ್ಲಿಸ್ತಾ, ಹಿಂದೆಗಡೆಯಿಂದ ಬಂದು ಹೊಡೆದಿದ್ದ ತಕ್ಷಣ ಮುಂದೆಗಡೆ ಹೋಗಿ ಕಚ್ಕತ್ ಹೋಗಿ. BMTC bus auto ತಡ್ಕತ್ತವ, ಆ ನನ್ನ ಮಕ್ಳು ನಿಧಾನಕ್ಕೆ ಬರ್ತಾರೆ ಅವರು, ಭಾರಿ ಫಾಸ್ಟಾಗಿ ಬರ್ತಾರೆ ಅವರು. ಆದ್ರೆ ಹೇಳಿದ ಆಟೋದವ್ರು ಅಂದ್ರೆ ಅವ್ರಿಗೆ ಭಯನೇ ಇಲ್ಲ, ಏನೋ ಒಂಥರ ದುರಂಕಾರ ಅವ್ರಿಗೆ. ಬೂಡು ಹೋದನ್ ಹೋದ ಸತ್ತನ್ ಸತ್ತ ಅಷ್ಟೇ, ಹೋಯ್ತಾನೆ ಒಂದು 2 ತಿಂಗಳು ಮಲ್ಲಿರ್ತಾನೆ, ಮತ್ತೆ ಡ್ಯೂಟಿಗೆ ಬರ್ತಾನೆ, ಅಷ್ಟೇ ಒಂದು ಕೆಲಸ.
ಪೊಲೀಸ್ ಅವ್ರಿಗೆ ನೀವೇ ವಿಚಾರ ಹೇಳಿದ್ರ? ಪೊಲೀಸರು ಬಂದ
ಕಂಟ್ರೋಲ್ ಫೋನ್ ಮಾಡಿದೆ ಸರ್, ನಾನೇ ಫಸ್ಟು ಕಂಟ್ರೋಲ್ ಮಾಡಿದೆ. 198 ಫೋನ್ ಮಾಡಿದೆ, 198 ಆಂಬುಲೆನ್ಸು 2 ಅವರ್ ಆದರೂ ಬರಲಿಲ್ಲ ಸರ್. ಲಾಸ್ಟಿಗೆ ಪ್ರೈವೇಟ್ ಆಂಬುಲೆನ್ಸ್ ಕರೆಸಿ ಅವ್ರನ್ನ ಹಾಕಿ ಕಳಿಸಿದೆ ಆಯಿತು. ಟ್ರಾಫಿಕ್ ಪೊಲೀಸು ಮಾಮೂಲಿ ACP DC ACP ಎಲ್ಲ ಬಂದರು, ಹಾಕಿ ಕಳಿಸಿ ಎಲ್ಲ ಸಪೋರ್ಟ್ ಮಾಡಿ ಕಳಿಸ್ತು.
ಅಂದ್ರೆ ಅವರಿಬ್ರು ಇನ್ಸಿಡೆಂಟ್ ಆದ ಸ್ಥಳದಲ್ಲೇ ಮೃತಪಟ್ಟರು.
ಹೌದು ಹೌದು ಸರ್, ಸ್ಪಾಟೆಲ್ಲ ಸ್ಪಾಟ್ ಆಗಿದ್ದಾರೆ.
ಓಕೆ, ಇದು ಸ್ಥಳದಲ್ಲಿ ಪ್ರತ್ಯಕ್ಷದರ್ಶಿಗಳು ನೋಡಿರುವಂತೆ ಎರಡು ಬಸ್ಗಳ ನಡುವೆ ಆಟೋ ಸಿಲುಕಿಕೊಂಡಂತ ಪರಿಣಾಮ ನಜ್ಜುಗುಜ್ಜಾಗಿದ್ದು, ಘಟನೆಯಲ್ಲಿ ಆಟೋ ಚಾಲಕ ಅನಿಲ್ ಕುಮಾರ್ ಮತ್ತೆ ಪ್ರಯಾಣಿಕರಾಗಿರೋದಂಥ ವಿಷ್ಣು ಇಬ್ಬರು ಕೂಡ ಘಟನಾ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶರತ್ ಜೊತೆ ನಾಗೇಶ್, ಪಬ್ಲಿಕ್ ಟಿವಿ, ಬೆಂಗಳೂರು.